ನಮಸ್ಕಾರ ಕರ್ನಾಟಕ. ವಿಡಿಯೋ ನೋಡಿದವರೆಲ್ಲ ಮೆಸೆಂಜರಲ್ಲಿ ಪರ್ಸನಲ್ ಆಗಿ ಮೆಸೇಜ್ ಹಾಕ್ತಾರೆ, ಸರ್ ನ್ಯಾಯ ಸಿಗುತ್ತಾ ಅಂತ. ನಾವೇನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ನನಗಿರೋ ಅನುಭವದಲ್ಲಿ ನ್ಯಾಯ ಅನ್ನೋದು ಸಿಗುವಂಥ ವಸ್ತು ಅಲ್ಲ. ಈ ಧರ್ಮಸ್ಥಳದ ಹತ್ಯಾಕಾಂಡ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಸಾಮಾನ್ಯವಾಗಿ ಎಲ್ಲರೂ ಕೇಳಿದ್ರು ಸರ್ ನ್ಯಾಯ ಸಿಗುತ್ತಾ ಅಂತ, ಜಗದೀಶ್ ಅವರೇ ನ್ಯಾಯ ಸಿಗುತ್ತಾ ಅಂತ, ಕೆಲವರು ಜಗ್ಗು ನ್ಯಾಯ ಸಿಗುತ್ತಾ ಅಂತ. ಎಲ್ಲರಿಗೂ ಒಂದೇ ಉತ್ತರ, ನ್ಯಾಯ ಅನ್ನೋದನ್ನ ನ್ಯಾಯ ಅನ್ನೋದು ಸಿಗೋ ವಸ್ತು ಅಲ್ಲ. ಅದನ್ನು ಧ್ವನಿ ಮಾಡಿ ನಮ್ಮ ತಾಕತ್ತಿಂದ ಪಡ್ಕೊಳ್ಳೋವಂಥ ವಸ್ತುನೇ ನ್ಯಾಯ. ಆಮೇಲೆ ನ್ಯಾಯ ಅನ್ನೋದು ಸತತವಾದಂಥ ಪ್ರೋಸೆಸ್ಸು. ಜಸ್ಟ್ because ನೋಡಿದ್ರಲ್ಲ, ಎಸ್ ಐ ಟಿನೇ ಮಾಡಲ್ಲ ಅಂತ ಕೂತ್ಕೊಂಡಿದ್ದಂಥ ಸರ್ಕಾರ, ನಮ್ಮ ನಿಮ್ಮ ಧ್ವನಿ, ನಮ್ಮ ನಿಮ್ಮ ಪ್ರೆಷರು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ, ಎಸ್ಪೆಷಲಿ ಕೇರಳದಲ್ಲಿ ವರದಿ ರಿಪೀಟೆಡ್ ರಿಪೋರ್ಟ್ ಆಯಿತು. News eighteen, I think we should thank News eighteen also. S I T ರಚನೆ ಮಾಡೋಕ್ಕೆ ನಾವು ನೀವೆಲ್ಲ ಹೆಚ್ಚು ಕಮ್ಮಿ ಹದಿನೈದು ದಿವಸ ಹಗಲು ರಾತ್ರಿ ಹಿಂಗೆ ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆಗೆ ಲೈವ್ ಮಾಡೋದು, ರಾತ್ರಿ ಹನ್ನೊಂದು ಗಂಟೆಗೆ ಲೈವ್ ಮಾಡೋದು. ಸೊ ನ್ಯಾಯ ಅನ್ನೋದು ಎಲ್ಲಿ ಸಿಗಲ್ಲ. ನೀವು ಯಾರೂ ಕೂಡ you don't come to conclusion, oh S I T ಅಲ್ಲಿ ಶುರು ಮಾಡ್ಬಿಡ್ತು. No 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 no, ನ್ಯಾಯದ ಹಾದಿನಲ್ಲಿದೆ. ನ್ಯಾಯ ಸಿಗಬೇಕಂದ್ರೆ ಸಾಕಷ್ಟು ಕಿಲೋಮೀಟರ್ ನಡ್ಕೊಂಡು ಹೋಗಿ ತಾಳ್ಮೆಯಿಂದ ಫಾಲೋ ಅಪ್ ಮಾಡಿ ಪ್ರತಿ ಎಸ್ ಐ ಟಿಯ ಪ್ರತಿಯೊಂದು ವಿಚಾರವನ್ನು ಸಹ ಹದ್ದುಗಣ್ಣಿನಲ್ಲಿ ವಾಚ್ ಮಾಡ್ತಾ ಇದ್ದೀವಿ. ಮೀಡಿಯಾ ವಾಚ್ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ಮಾಧ್ಯಮ ವಾಚ್ ಮಾಡ್ತಾ ಇದೆ, ರಾಷ್ಟ್ರೀಯ ಮಾಧ್ಯಮಗಳು ವಾಚ್ ಮಾಡ್ತಾ ಇದೆ. I think if I'm not wrong Guarantee News bead ಬಿಡುತ್ತೆ. If I am not wrong ಅಲ್ಲಿಂದ ಲೈವ್ ಹೊಡಿತಾರೆ ಗ್ಯಾರಂಟಿ ನ್ಯೂಸ್ ಅವರು. So that is what what I have. ಒಂದ ಒಂದಷ್ಟು ಮಾಧ್ಯಮಗಳು I think ಇವತ್ತು ಹೋಗಿ ಇಳ್ಕೊಂಡಲ್ಲಿ ಮಾಡೋಕ್ಕೆ ರೆಡಿ ಇದೆ. ನನಗೆ ಮೆಸೆಂಜರಲ್ಲಿ ನ್ಯಾಯ ಸಿಗುತ್ತೆ ಅಂತ ಕೇಳೋರ್ಗೆಲ್ಲರಿಗೂ ಒಂದೇ ಉತ್ತರ, ನ್ಯಾಯ ಅನ್ನೋದನ್ನ ಸಿಗಲ್ಲ, ಪಡ್ಕೊಳ್ಬೇಕಾಗತ್ತೆ. ಕಾರಣ ಇಷ್ಟೇ, ಸತತವಾಗಿ ನೆನ್ನೆ ನೋಡಿದ್ರಲ್ಲ, ಎಸ್ ಐ ಟಿ ಮಾಡೋಕ್ಕೆ ವಿರೋಧ ಪಕ್ಷದವ್ರು ಬರಲಿಲ್ಲ, ಆಡಳಿತ ಪಕ್ಷ ಇಲ್ಲ, ಕುಮಾರಸ್ವಾಮಿ ಸಿ ಎಂ ಆಗ್ಬೇಕಂತ ಆಯಪ್ಪನ ಅಡ್ರೆಸ್ ಇಲ್ಲ, ಮಗನ್ ಮಾತಾಡ್ತಾನೆ ಇಲ್ಲ, ಬಟ್ ಸಿ ಎಂ ಕುರ್ಚಿ ಬೇಕು ಅವ್ರಿಗೆಲ್ಲ. ಡಿ ಕೆ ಶಿವಕುಮಾರ್ಗೂ ಸಿ ಎಂ ಕುರ್ಚಿ ಬೇಕು, ಅಶೋಕನ್ಗೂ ಸಿ ಎಂ ಕುರ್ಚಿ ಬೇಕು, ಬಿ ಜೆ ಪಿಯವ್ರಿಗೆ ನೆಕ್ಸ್ಟ್ ಅಧಿಕಾರನೇ ಬೇಕು. ಬಟ್ ಆದರೆ ಎಲ್ಲೂ ಕೂಡ ನ್ಯಾಯ ಕೊಡಲ್ಲ. ಇಂಥ ಉಸಿರುವಳ್ಳಿ ರಾಜಕಾರಣಿಗಳಿಂದ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾವು ನೀವು ಸಾಮಾನ್ಯ ಜನರಲ್ವಾ? ನಾನು ನಿಮ್ಮಲ್ಲಿ ಒಬ್ಬ ಅಲ್ವಾ? I might be an advocate, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಧೈರ್ಯ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಏನೇ ಬಂದರೂ ಆಗ ಏನಾಯ್ತು ಆಗಲಿ ಬಿಡಪ್ಪ, ಫೈಟ್ ಮಾಡೋಣ ಅನ್ನೋ ಮನಸ್ಥಿತಿ ಇದೆ. ಬಿಟ್ಟರೆ I am also an I mean a common man. ನಿಮ್ಮ ಥರ ಸತತವಾಗಿ ಈಗ ಎಸ್ ಐ ಟಿ ಮಾಡಲಿಕ್ಕೆ ಹದಿನೈದು ದಿವಸ ತಗೊಂಡ್ವಿ. ಮತ್ತು ಎಸ್ ಐ ಟಿನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಹೆಚ್ಚು ಕಮ್ಮಿ ಐದರಿಂದ ಆರು ದಿವಸ ಆಯಿತು. ಒಂದು ವಾರ ಬೇಕಾಯಿತು ಎಸ್ ಐ ಟಿನ ಫೀಲ್ಡ್ಗೆ ಇಳಿಸೋಕ್ಕೆ. ಸತತವಾದಂಥ ಪ್ರೆಷರು. ಕೆಲವೊಂದು ಟೈಮ್ ತಮಾಷೆ ಮಾಡಿ ವಿಡಿಯೋ ಹಾಕಿದ್ದೀವಿ. ಮಂಗ್ಳೂರಿಗೆ ಬಂದಾಗ ಓ ಭಯ ಭಯ ಬಿದ್ದು ಭಟ್ಕಳ ಮತ್ತು ಇದರಿಂದ ಏನೋ ಧರ್ಮಸ್ಥಳದಿಂದ ಭಯ ಬಿದ್ದು ಮಂಗ್ಳೂರಿಗೆ ಬಂದು ಮಲ್ಕೊಂತವ್ರೆ ಅಂತ ತಮಾಷೆ ಮಾಡಿಬಿಟ್ಟು, ಏ ಬೆಂಗಳೂರಿಗೆ ಬಂದ್ಬಿಟ್ಟಿರೋ ಎಸ್ ಐ ಟಿಗಳವರು ಏನು ಕೆಲಸ. See we we have we have been monitoring them. ಅವರನ್ನು ಮಾನಿಟ್ರಿಂಗ್ ಮಾಡ್ತಾ, ಅವ್ರಿಗೆ ಒಂದಷ್ಟು ತಮಾಷೆ ಮಾಡ್ತಾ, ಒಂದಷ್ಟು ಮಾನಿಟ್ರಿಂಗ್ ಮಾಡ್ತಾ ಇರೋದ್ರಿಂದ ಮತ್ತು ಈಗೇನೋ ಫೀಲ್ಡ್ಗೆ ಇಳಿದಿದ್ದಾರೆ. ಇದನ್ನೇ ಫೀಲ್ಡ್ಗಿಳಿದು ಏನೋ ಮಾಜರ್ ಮಾಡೋ ಪಟ್ಟಿಗೆ ಈ ವಿರೋಧ ಪಕ್ಷದವ್ರು ಎಲ್ಲಿದ್ರು ಬಂದು ಕಾಗೆ ಕಾಗೆಗಳು ಗೂಬೆಗಳ ಥರ ಬಂದು ಅವನು ಅಶೋಕ ಒಳ್ಳೆ ಕಾಗೆ ಕಾಗೆ ಥರ ಕಾವು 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 ಅಂತ ಬರೀ ಸಾಬ್ರ ಮೇಲೆ ಅಲ್ಲಿ ಇಲ್ಲಿ ಆಯ್ತು ಅಂದರೆ ಲೆಕ್ಕ ಹಾಕೊಳ್ಳಿ, ನ್ಯಾಯ ಕೊಡ್ಸೋಕ್ಕೆ ಯಾವ ಉಸುವಳಿ ರಾಜಕಾರಣಿನೂ ಬರಲ್ಲ. ಸೊ ನ್ಯಾಯ ಸಿಗುತ್ತಾ? ನ್ಯಾಯ ಅನ್ನೋದನ್ನು ನಾವು ಮಾನಿಟರ್ ಮಾಡ್ತಾ ಪಡ್ಕೊಳ್ಬೇಕಾಗತ್ತೆ. ನಾವು ಯಾರು ಕೂಡ ನಮಗೆ ನ್ಯಾಯ ಕೊಡಿಸಲ್ಲ, ಒಂದು ವಿಚಾರ. ಎರಡನೇದಾಗಿ, ಯಾ ಎಸ್ ಐ ಟಿ ಯಾವ ಮಟ್ಟದಲ್ಲಿ ಬೇಕಾದ್ರೆ ಈ ಕೇಸನ್ನು ಹಾಳು ಮಾಡ್ಬೋದು, ಆ ಶಕ್ತಿ ಎಸ್ ಐ ಟಿಗಿದೆ. I wanted to clarify that S I T ಮನಸ್ಸು ಮಾಡಿದ್ರೆ ಯಾವ ಹಂತದಲ್ಲಿ ಬೇಕಾದರೂ ಈ ಕೇಸನ್ನು ಹಾಳು ಮಾಡ್ಬೋದು. ಏನು ಬೇಡ, ಎತ್ಕೊಂಬರೋ ಸ್ಕೆಲಿಟನ್ನು ಮಾಜರ್ ಮಾಡಿ ಅದನ್ನು ಫಾರೆನ್ಸಿಕ್ ಕಳಿಸುವಂಥ ಸ್ಕೆಲಿಟನ್ನ ಬದಲಾವಣೆ ಮಾಡಿದ್ರೆ ಮುಗಿದೋಯ್ತಲ್ವಾ? ಬದಲಾವಣೆ ಮಾಡಿದ್ರೆ ಮುಗಿದೋಯ್ತು, ಕೇಸ್ ಬಿದ್ದೋಗುತ್ತೆ, ಅರೆಸ್ಟ್ ಆಗ್ಬೋದು. ಫಾರೆನ್ಸಿಕ್ಗೆ ಅವರು ಮಜರ್ ಮಾಡಿ ಏನೋ ರಿಕವರಿ ಮಾಡೋ ಸ್ಕೆಲಿಟನ್ನ ಬಿಟ್ಟು ಬೇರೆ ಯಾವುದೋ ಸ್ಕೆಲಿಟನ್ನ ತರಲ್ಲ ಅಂದ್ಕೊಂಡಿದ್ದೀರಾ? ಈ ಕೇಸಲ್ಲಿ ಮೂರು ಪಕ್ಷಗಳು ಯಾಕೆ ಮೌನವಾಗಿದೆ ಅಂತಂದ್ರೆ, ಆರೋಪ ಹೊತ್ತಿರುವಂಥ ವ್ಯಕ್ತಿ ಹತ್ರ ಸಾ ಲಕ್ಷಾಂತರ ಕೋಟಿ ಹಣ ಇದೆ. ಒಂದು ಸರ್ಕಾರ ಒಂದು ಸರ್ಕಾರಕ್ಕೆ ಒಂದು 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 ಹತ್ತು ರಾಜ್ಯದಲ್ಲಿ ಸರ್ಕಾರ ಮಾಡ್ಸೋಕ್ಕೆ ಹಣ ಕೊಡ್ಬೋದು, ಅಷ್ಟು ದುಡ್ಡಿದೆ ಅವನ ಹತ್ರ. ನನಗಿರೋ ಮಾಹಿತಿ ಪ್ರಕಾರ ಒಂದು ತಿಂಗಳಿಗೆ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಅವ್ರಿಗೆ ಆದಾಯ ಇದೆ ಅಂತ. ಯಾವ ದೊಡ್ಡ ವಿಚಾರ ರೀ, ಸಾವಿರ ಕೋಟಿ ಬಿಸಾಕ್ತಾರೆ. ಕಾಂಜಿ ಬಿಂಜಿಯವ್ರಿಗೆ ಸಾವಿರ ಕೋಟಿ, ಎಸ್ ಐ ಟಿ ಅವ್ರಿಗೆ ಸಾವಿರ ಕೋಟಿ ವ್ಯಾಪಾರ ಕೇಳಿದಂತೆ, ಸಾವಿರ ಕೋಟಿ ಕೊಡ್ತೀವಿ ಬಾಯಿ ಮುಚ್ಚಿ ಸುಮ್ಮನೆ ಹೋಗಿ ಅಂತ. ಅವ್ರುಗಳು ನಾವು ಕೂಡ ಕಾಟನೋ ಅಥವಾ ನೀವು ಕೂಡ ಕಾಟನೋ, they didn't they didn't surrender. ಪ್ರಯತ್ನ ಅಂತೂ ಬಿದ್ದಿದ್ದಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಅಂತೂ ಬಿದ್ದರೆ, ಈಗಲೂ ಪ್ರಯತ್ನ ಬೀಳ್ತಾ ಇದ್ದಾರೆ ಇದನ್ನ ಡಿರೈಲ್ ಮಾಡೋಕ್ಕೆ. ನಾನು ನಾನು ಸೈಡ್ಗೆ ಹೋಗ್ಲಿ ಅಂತ ಕಾಯ್ತಾವ್ರೆ. ಸೊ ಯಾವ ಮಟ್ಟದಲ್ಲಿ ಬೇಕಾದ್ರೂ ಎಸ್ ಐ ಟಿ ಅವರು ಈ ಒಂದು ಕೇಸನ್ನು ಹಳ್ಳ ಹಿಡಿಸ್ಬೋದು. ಸತತವಾಗಿ ಮಾನಿಟರ್ ಮಾಡಬೇಕಾಗತ್ತೆ, ಮಾಧ್ಯಮಗಳಿಂದ ಮಾಲೆ ಕಲೆಕ್ಟ್ ಮಾಡಬೇಕಾಗತ್ತೆ. ಕಡಿಮೆ ಅಂದ್ರು ನನ್ನ ನನ್ನ ಕಡೆ ನನ್ನ ಕಡೆ ಕಡಿಮೆ ಅಂದ್ರು ಒಂದು ಎರಡು ಸಾವಿರ ಅಲ್ಲಿರೋರು ಇನ್ಫಾರ್ಮರ್ಸ್ ಆಗಿ ಕೆಲಸ ಮಾಡಿಕೊಂಡು ನಮ್ಗೆ ಮಾಹಿತಿ ಕೊಡ್ತಾವ್ರೆ, ವಿಡಿಯೋಗಳನ್ನ ಮಾಡ್ತಾವ್ರೆ, ಮಾನಿಟರ್ ಮಾಡ್ತಾರೆ. ಎಸ್ ಐ ಟಿನ ಕಡಿಮೆ ಅಂದ್ರೆ ನನ್ನ ಕಡೆಯಿಂದ ಒಂದು ಎರಡು ಸಾವಿರ ಜನ ಮಾನಿಟರ್ ಮಾಡ್ತಾರೆ. ನಾನು ಯಾರಿಗೂ ದುಡ್ಡು ಕೊಡ್ತಾ ಇಲ್ಲ. ನಮ್ಗಂತ ನಮ್ಮ ಹತ್ರ ಅಂತ ಮಿಂಟ್ರು ಕೂಡ ದುಡ್ಡು ಇಲ್ಲ, ಅಂತ ಮಿಂಟ್ರಿ ದುಡ್ಡು ನಮ್ಮ ಹತ್ರ ಇಲ್ಲ. Everybody is voluntary and providing us information. ಅದೇ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತಾ ಇರೋದು. ಸಾಕಷ್ಟು ವಿಡಿಯೋಸ್ ಇದೆ, ಅದನ್ನು ಈಗ ನಾನು I can't put across. ನನ್ನ ಹತ್ರ ಸಾಕಷ್ಟು ವಿಡಿಯೋ ವಾಯ್ಸ್ ರೆಕಾರ್ಡ್ಗಳಿದೆ.
ಈ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ನಾನು ಅದನ್ನ ಎಸ್ ಐ ಟಿಗೆ ನ್ಯಾಯಯುತವಾಗಿ ಮಾಡಿದ್ರೆ ಎಸ್ ಐ ಟಿ ಅವರಿಗೆ ಹಸ್ತಾಂತರ ಮಾಡಬೇಕು ಅಂತಿದ್ವಿ. ಇಲ್ಲ ಅಂತಂದ್ರೆ ಕೋರ್ಟಿನ ಮೂಲಕ ಆದ್ರೂ will hand over ಇಟ್ಟು. ನಮ್ಮ ಹತ್ರ ಎಷ್ಟೋ ದಾಖಲೆಗಳಿದೆ, ಸದ್ಯಕ್ಕೆ ಅದನ್ನ ನಾವು ವಿಡಿಯೋಗಳಿದೆ, ಸದ್ಯಕ್ಕೆ ಪಬ್ಲಿಕ್ ಡೊಮೈನಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಪ್ರೊಸೆಸ್ ಅಲ್ಲಿ ಇದೆ, ಮ್ಯಾಟರ್ ಸಬ್ಜುಡೈಸು. ನಾವು ಎಸ್ ಐ ಟಿಯನ್ನು ಗೌರವಿಸಲೇಬೇಕು. At the same time S I ಟಿನ ನಂಬಿ ನಾವು ಕೂತ್ಕೊಳಕ್ಕಾಗಲ್ಲ, ಎಸ್ ಐ ಟಿನ ಮಾನಿಟರ್ ಮಾಡ್ತಾನೆ ಇರಬೇಕು. ಯಾಕೆ ಅಂದ್ರೆ ಎಸ್ ಐ ಟಿ ನ್ಯಾಯದ ಪರವಾಗಿ ಓಡಬೇಕು. ಅದು ಈ ಅಶೋಕ್ ನಂತರ ಬಂದು ಸಾಬಿ ಗೀಬಿ ಅಂದ್ರೆ ಟೋಪಿ ಹಾಕೊಂಡವ್ರೆ ಸಾಬಿ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲ ಅಂದಿದ್ರೆ ಈ ಕೇಸ್ ನಾನು ನನ್ನ ಬಗ್ಗೆ ಗ್ರೇಟ್ ಅನ್ಕಂತ ಇರ್ಲಿಲ್ಲ. ನಾನೇನಾದ್ರೂ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಅವರು ಈ ಕೇಸನ್ನ ಡೀರೈಲ್ ಮಾಡೋದು ಎರಡು ನಿಮಿಷದ ಕೆಲಸ. ಎರಡು ನಿಮಿಷಕ್ಕೆ ನಿಮ್ಮ ಬಾಯೆಲ್ಲ ಮುಚ್ಚಾಕ್ಸ್ತಾರೆ. ಮಾಧ್ಯಮನ ಕೊಂಡ್ಕೊಂಡು ಯಾವುದೋ ಒಂದು ಇಶ್ಯೂನ ಹೊಸ ಇಶ್ಯೂನ ಎತ್ತುತ್ತಾರೆ, ಅದನ್ನ ಏರ್ ಮಾಡಿಸ್ತಾರೆ ಮಾಧ್ಯಮಗಳಲ್ಲಿ. ಇದು ಸತ್ಯ ಹೋಗುತ್ತೆ. ಸತತವಾಗಿ ಬೆಳಗ್ಗೆ ಐದು ಗಂಟೆಗೆ, ಮೂರು ಗಂಟೆಗೆ, ಹನ್ನೊಂದು ಗಂಟೆಗೆ ನಿದ್ದೆ ಕೆಟ್ಟುಕೊಂಡು ಮಧ್ಯಾಹ್ನ ಹೊತ್ತು ಕಾರ್ನ ಆನ್ ಮಾಡ್ಕೊಂಡು, ನಮ್ಮ B M W car on ಮಾಡ್ಕೊಂಡು ಮಲ್ಕೊಂತ ಇದ್ದೀನಿ. ಯಾಕಂದ್ರೆ ಈಗ ನೋಡಿ ಬೆಳಗ್ಗೆ I got up at three thirty, ಬೆಳಗ್ಗೆ ಮೂರುವರೆ ಎದ್ದಿದ್ದು ಕೆಲಸ ಮಾಡ್ತಾ ಇದ್ದೀವಿ. ನಮಗೂ ಹೊಟ್ಟೆ ಪಾಡಿರ್ತದಲ್ವಾ, ನಮ್ಮ ಪಾಡು ಮಾಡ್ತಾ ಇದೀವಿ. ಬಟ್ ಎಸ್ ಐ ಟಿಯನ್ನ ಪ್ರತಿ ಒಂದು ಸ್ಟೇಜಲ್ಲೂ ಕೂಡ ನಾವು ಮಾನಿಟರ್ ಮಾಡಬೇಕು. ಎಸ್ ಐ ಟಿ ಅವ್ರನ್ನ ನಂಬಿಕೆ ಕಳ್ಕೊಳಂಗಿಲ್ಲ. At the same time S I T ಅವ್ರನ್ನ ನಂಬಂಗೂ ಇಲ್ಲ. ಎಸ್ ಐ ಟಿಯ ಪ್ರತಿ ಒಂದು ಮೂಮೆಂಟ್ ಅನ್ನು ಕೂಡ ನಾವು ಮಾನಿಟರ್ ಮಾಡ್ಬೇಕು. ಅದು ಯಾವುದೇ ಮೂಮೆಂಟ್ ಅಲ್ಲಿ ಅವ್ರು ಡೀರೇಲ್ ಮಾಡ್ಬೋದ್ರಿ. ಯಾವುದೋ ಒಂದು ಅಸ್ಥಿ ಪಂಜರ ಸಿಗುತ್ತೆ, ಸ್ಕೆಲ್ಟನ್ ಸಿಗುತ್ತೆ, ಸೀಸ್ ಮಾಡ್ಕೊಂಡ್ ಬರ್ತಾರೆ. ಫಾರೆನ್ಸಿಕ್ ಕಳ್ಸಕ್ಕೆ ಬೇರೆ ಯಾವ್ದೋ ಬೇರೆ ಯಾವ್ದೋ ಊರಿಂದ ತಗೊಂಬಂದ್ ಸ್ಕೆಲಿಟನ್ನ ಅದನ್ನ ಕಳ್ಸಿದ್ರೆ ಮುಗಿದೋಯ್ತು ಕೇಸು. ಹಂಗಾಗಿ ಎಸ್ ಐ ಟಿ ಅವ್ರ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಅಪೋಸಿಷನ್ ನೋಡಿ ಓಪನ್ ಆಗಿ ಹೇಳ್ತಾರೆ, ಸಾಬಿಗಳು ಸಾಬ್ರು ಮಾಡವ್ರೆ ಅಂತ ಓಪನ್ ಆಗಿ ಕೇರಳ ಬೇವರ್ಸಿಗಳು ಕೊಲೆಗಾರ ಪರವಾಗಿ ನಿಂತ್ಕೊಂತಾರೆ.
ಕಟ್ಟದವ್ರು ಮಾಡಿ.
ಅಪೋಸಿಷನ್ ಅಂತಂದ್ರೆ ನಿಮ್ಮನ್ನ ಕನ್ನಡಿಗರನ್ನ ಉದ್ಧಾರ ಮಾಡೋ ಬೇವರ್ಸಿಗಳ ಇವರು. ನಾನು ಇದೇ ವರ್ಡನ್ನೇ ಯೂಸ್ ಮಾಡ್ತೀನಿ. ಅವನು ಅಶೋಕ ಮೂರೂ ಬಿಟ್ಬಿಟ್ಟವನೆ, ಮೂರು ಅಲ್ಲ ಎಲ್ಲಾ ಬಿಟ್ಬಿಟ್ಟವನೆ. ಅವನ ಜೀವನದಲ್ಲಿ ಎಲ್ಲ ಆನಂದ ಪಡ್ಕೊಂಡವನೆ. ಹಾ, ಅವನು ಅವನು ಉಳ್ಸೋದು ಏನೂ ಇಲ್ಲ ನೋಡಿ. ಜನಗಳ ಪರವಾಗಿ ಯಾವನೂ ಇಲ್ಲ. ಯಾಕೆ ಕೊಲೆಗಾರ ಪರವಾಗಿ ಮಾತಾಡ್ತಾರೆ ಅಂದ್ರೆ, ಕೊಲೆಗಾರ ಕೊಲೆಗಾರ ಹತ್ರ ರಾಶಿ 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 ಹಿಮಾಲಯ ಬೆಟ್ಟದಷ್ಟು ದುಡ್ಡಿದೆ, ಹಿಮಾಲಯ ಬೆಟ್ಟದಷ್ಟು ಆಸ್ತಿ ಇದೆ. ಬರೆದಿಟ್ಕೊಳ್ಳಿ. ಒಂದು ನನ್ನ ನನ್ನ ಗೆಸ್ ಸುಳ್ಳಾಗಿಲ್ಲ ಅಂತಂದ್ರೆ ಹದಿನೈದು ದಿವಸದಲ್ಲಿ ವಿತಿನ್ ಫಿಫ್ಟೀನ್ ಡೇಸು ಕೊಲೆಗಾರರಿಗೆ ಬೇಡಿ ಹಾಕ್ತಾರೆ. ಇಲ್ಲ ಕೊಲೆಗಾರನ ದೇಶ ಬಿಟ್ಟು ಓಡೋಗಕ್ಕೆ ಈ ಈ ಹಲ್ಕಟ್ಟುಗಳಿಗೆ ಹೆಲ್ಪ್ ಮಾಡ್ತಾರೆ. ಎರಡು ಪಾಸಿಬಿಲಿಟೀಸ್ ಇದೆ. There are two possibilities. ನಾನು ರಿಪೀಟೆಡ್ ಆಗಿ ಹೇಳ್ತೆ. ಆಮೇಲೆ ನಾನು ಹೇಳಿದ್ದೀನಿ ಯಾವುದು ಕೂಡ ಸುಳ್ಳಾಗಿಲ್ಲ. ನಾನು ಹೇಳಿದೆ ಎಸ್ ಅಗಿತಾರೆ ಅಂತಂದ್ರೆ ಅಗಿಸ್ದೆ. ಸಖತ್ ಪ್ರಯತ್ನ ಇದೆ. ಹಗಲು ರಾತ್ರಿ ಕೆಲಸ ಮಾಡಿದ್ದೀವಿ. ಹಿಂದ್ಗಡೆ ಆಕಾಶ ಬ್ಲೂ ಕಲರ್ ಇದೆ. ನನ್ನ ನಾನು ನಂಬಿ ಕೆಲಸವನ್ನ ಮಾಡ್ತಾ ಇದ್ದೀನಿ ಹೊರತು ನಾನು ಯಾರ ಮೇಲೆ ಡಿಪೆಂಡ್ ಆಗಿ ಮಾಡ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಡಿ ಈ ಈ ಕೇಸನ್ನ ಕೆಡ್ಸಕ್ಕೆ ಸಾಲುಗಟ್ಟಿ ನಿಂತವ್ರೆ, ಕೊಂಡ್ಗಣಕ್ಕೆ ಸಾಲುಗಟ್ಟಿ ನಿಂತವ್ರೆ. They are in line to purchase, do you know?
ಏ ಜಗದೀಶ ಸುಮ್ಮನೆ ಆಗ್ಬಿಡು ಅಂತ ಲೈನಲ್ಲಿದ್ದಾರೆ. ನನಗೆ ಎಷ್ಟು ನನಗೆ ಎಷ್ಟು ಫೋನ್ಗಳು ಮಾಡಿಸಿದ್ರು ಗೊತ್ತಾ? ಈ ವಿಚಾರದಲ್ಲಿ ತಲೆ ಹಾಕ್ಬೇಡ, ದೇವ್ರು ದೇವ್ರ ಹೆಸರು ಹೇಳ್ಕೊಂಡು ನನ್ಗೆ ಭಯ ಹಿಡಿಸಿದ್ರು. ಆಯ್ತಪ್ಪ, ಮಂಜುನಾಥ ಸ್ವಾಮಿ ನಮ್ಮನ್ನು ಹಾಳು ಮಾಡ್ಬೇಕಾ, ನಾವು ಏನೂ ಮಾಡೋಕ್ಕಾಗಲ್ಲ, ಮಾಡ್ಲಿ ಬಿಡು, ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಕೊಡಿಸೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ನಿಮ್ಮ ಕೈಲೂ ಆದ್ರೆ ಕೂಡ ನಿಮ್ಮವ್ರು ಯಾರನ್ನ ಧರ್ಮಸ್ಥಳದಿದ್ರೆ ಮಾಹಿತಿಗಳನ್ನ ತಗೊಳ್ಳಿ, ದಯಮಾಡಿ pass on to us. Most importantly ನಮಗೆ ನೀವು ಈ ಮಾಹಿತಿಗಳನ್ನ ಕೊಡಬೇಕು. That is what what I request. ನಿಮ್ಮ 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 ಬಳಿನೂ ಯಾರಾದರೂ ಇದ್ರೆ ಧರ್ಮಸ್ಥಳದ ಕಡೆಯವರು ಮಾಹಿತಿಗಳನ್ನು ಕಲೆ ಹಾಕಿ. Okay, and put it in a network, ಸಾಧ್ಯವಾದ್ರೆ pass on to us. Okay, ನಾವು ಇದೇ ರೀತಿನೇ ನಮ್ಮ ಹತ್ರ ನಮ್ಮ ನಾವೇ ನಮ್ಮ ಹತ್ರ ಯಾವುದು ರಾ ನಮ್ಮ ಹತ್ರ ಇಂಟೆಲಿಜೆನ್ಸ್ ಯಾರೂ ಇಲ್ಲ. ನಮ್ಮ ಹತ್ರ ಇರೋದೇ ಪೀಪಲ್ಸ್ ಇಂಟೆಲಿಜೆನ್ಸಿ, ಜನಗಳ ಇಂಟೆಲಿಜೆನ್ಸಿನೇ ನಾವು ಬಳಸ್ತಾ ಇರೋದು. ಓಕೆ, ನಾನು ಯಾರಿಗೂ ದುಡ್ಡು ಕೊಟ್ಟು ಮಾಹಿತಿ ಕಲೆಕ್ಟ್ ಮಾಡ್ತಾ ಇಲ್ಲ. ವಾಲಂಟ್ರಿ ಆಗಿ ಅಲ್ಲಿರುವಂಥ ವ್ಯಕ್ತಿಗಳೇ ಒಂದಷ್ಟು ಟೀಮ್ ಮಾಡಿಕೊಂಡು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. We are ನಾವಲ್ಲಿ ನಾನಲ್ಲಿ ಹೋದ್ರೆ ಖಂಡಿತವಾಗಿ ಅದು ಬೇರೆ ಥರ ಆಗುತ್ತೆ. ಹಂಗಾಗಿ ನಾನು ಅಲ್ಲಿ ಹೋಗ್ದಿರೋನೇ ಮಾನಿಟರ್ ಮಾಡ್ತಾ ಇದ್ದೆ. We are monitoring through third par people. ಅಲ್ಲಿರುವಂಥ ವ್ಯಕ್ತಿಗಳೇ ಓಡಾಡ್ಕೊಂಡು ಪಾಡಾಡ್ಕೊಂಡು ಒಂದಷ್ಟು ವಿಡಿಯೋಗಳು ಮಾಡ್ಕೊಂಡು ಎಸ್ ಐ ಟಿನೂ ಮಾನಿಟರ್ ಮಾಡ್ತಾ ಇದ್ದಾರೆ, ಅಲ್ಲಿ ಸ್ಥಳ ಮಾಜರು ಮಾನಿಟರ್ ಮಾಡ್ತಾರೆ. ಬಟ್ ಎಸ್ ಐ ಟಿ ನಾವು ಮಾನಿಟರ್ ಮಾಡಿಲ್ಲ ಅಂದ್ರೆ ಯಾವುದೇ ಕ್ಷಣದಲ್ಲಿ ಯಾವುದೇ ಸೀನಲ್ಲಿ ಬೇಕಾದ್ರೆ ಎಸ್ ಐ ಟಿ ಅವರು ಈ ಕೇಸನ್ನು ಅಳ್ಳಾಡಿಸ್ತಾರೆ. ಆ ಮಟ್ಟಕ್ಕೆ ಮಾರ್ನಿಂಗ್ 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 ನಮ್ಗೆ ಯಾವುದು ದುರುದ್ದೇಶ ಇಲ್ಲ. ಒಂದಂತೂ ನಿಜ, ಸತ್ತೋರು ಯಾರೇ ಆಗಿರಲಿ ನಮ್ಮ ಹೆಣ್ಮಕ್ಳು, ಆ ಹೆಣ್ಮಕ್ಳ ಆತ್ಮಕ್ಕೆ ಶಾಂತಿ ಸಿಗಲಿ, ಇನ್ಕ್ಲೂಡಿಂಗ್ ಸೌಜನ್ಯ ಆತ್ಮಕ್ಕೆ. ಓಕೆ, ನೆನ್ನೆ ನಾನು ನಮ್ಮ ಮಠಗಳ ಸ್ವಾಮಿಗಳನ್ನೇ ಕೇಳಿದೆ, ನಾನು ಎಲ್ಲರನ್ನೂ ಪ್ರಶ್ನೆ ಮಾಡ್ತೀನಿ. ಓಕೆ, ಆಮೇಲೆ ಈ ವಿಚಾರದಲ್ಲಿ ಯಾರು ನಾನಂತೂ ಕಾಂಪ್ರಮೈಸ್ ಆಗಲ್ಲ. I can you can I mean I know you all trust me and ನಾನು ನಿಮ್ಮಲ್ಲೊಬ್ಬ, ನಿಮ್ಮಲ್ಲಿ ಒಂದು ಆಸ್ತಿ, ಅದನ್ನು ಯಾವಾಗಲೂ ನಾನು ನಿಮ್ಮ ಆಸ್ತಿಯಾಗಿರೋಕ್ಕೆ ಇಷ್ಟಪಡ್ತೀನಿ. We will take justice. Justice ಅನ್ನೋದನ್ನ ಈಗ ಎಸ್ ಐ ಟಿ ಶುರು ಮಾಡಿದೆ ಎಸ್ ಐ ಟಿ ಶುರು ಮಾಡಿದೆ ಒಂದು ಇಪ್ಪತ್ತು ಕಿಲೋ ಇಪ್ಪತ್ತು ಕಿಲೋಮೀಟರ್ ನಡ್ಕೊಂಬಂದಿದ್ದೀವಿ, ಇನ್ನು ಎಂಬತ್ತು ಕಿಲೋಮೀಟರ್ ಬಾಕಿ ಇದೆ. ಎಸ್ ಐ ಟಿ ಒಂದು ಇಪ್ಪತ್ತು ಕಿಲೋಮೀಟರ್ ನಡ್ಕೊಂಬಂದಿದೆ, ಇನ್ನು ಎಂಬತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಪೂರ್ತಿ ಆದಮೇಲೆ ನಮ್ಮ ಗೆಲುವು ಜಸ್ಟಿಸು. ತಲೆಯಲ್ಲಿ ಇಟ್ಕೊಳ್ಳಿ. ಬರೀ ಎಸ್ ಐ ಟಿ ರಚನೆ ಆಗಿದ್ದಕ್ಕೆ ಒಂದು ಸಣ್ಣ ಗೆಲುವು ನಮ್ಮದು, ಒಂದು ಐದು ಕಿಲೋಮೀಟರ್ ಬಂದು ನಡ್ಕೊಂಬಂದಿದ್ದೀವಿ. ಈಗ ಫಸ್ಟ್ ಟೈಮ್ ಅವನು ಏನೋ ಮಾಜರ್ ಮಾಡಿದ್ದಾರೆ, ಅವನೊಂದು ಮೂವತ್ತು ಹೆಣಗಳನ್ನ ಊತಾಕಿರೋ ಜಾಗ ತೋರಿಸೋನಂತೆ. ಹೆಚ್ಚು ಕಮ್ಮಿ ಭಯ ಬಿದ್ದೋಗ್ಬಿಟ್ಟವ್ರೆ ಎಸ್ ಐ ಟಿ ಅವರು, ಭಯ ಬಿದ್ದೋಗ್ಬಿಟ್ಟವ್ರೆ. ಅಲ್ಲ ಗುರು, ಇಷ್ಟು ಹೆಣಗಳನ್ನ ಯಾವಾಗ ಎತ್ತೋದು, ಯಾವಾಗ ಎಸ್ಕವೇಷನ್ ಮಾಡೋದು, ಯಾವಾಗ ಕೋರ್ಟ್ ಸಬ್ಮಿಟ್ ಮಾಡೋದು? See, it's a biggest headache for S I T. S I ಟಿಗೆ ಅನ್ಕೊಂಡಿರ್ತಾರೆ ಯಾವ ಕರ್ಮ ಮಾಡಿ ಕೇಸಲ್ಲಿ ನಾವು ಸಿಕ್ಕಾಕೊಂಡಿದ್ದೀರಿ ಅಧಿಕ ಅಧಿಕಾರಿಗಳು ಅಂತ. ಖಂಡಿತವಾಗಿ ಇದು ಒಂಥರ ತಲೆನೋವು ಕೇಸೆ. ಬಟ್ ಆದರೂ ಕೂಡ ನ್ಯಾಯ ಕೊಡಿಸ್ಲೇಬೇಕು ನಾವೆಲ್ಲ. ಇಲ್ಲ ಅಂತಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ, ಕನ್ನಡಿಗರಾಗಿ ಹುಟ್ಟಿ ಇಷ್ಟೆಲ್ಲ ಹೋರಾಟ ಮಾಡಿ ವೇಸ್ಟು ಅಂತ ಹೇಳುತ್ತಾ I think I close this video. Love you all. Okay, ನಾವೇನೇ ಆದರೂ ನಾವು ಯಾವತ್ತೂ ಮಾರಾಟ ಆಗಲ್ಲ ಗುರು. ಓಕೆ ಓಕೆ ದೇವ್ರು ನಮಗೆಲ್ಲ ಕೊಟ್ಟವನೆ, ಅಂದ ಚಂದ, ನಿಮ್ಮಂಥ ಅಭಿಮಾನಿ ದೇವರುಗಳು. ಓಕೆ, ನಾವು ಲೈವ್ ಮಾಡಿದ್ರೆ ಕನಿಷ್ಠ ನಿನ್ನೆ ರಾತ್ರಿ ಏಳ್ನೂರು ಜನ ನೋಡ್ತಾವ್ರೆ. ಯಾವ ಟಿ ವಿ ಚಾನಲ್ಗೂ ಕೊಡದಂಥ ನಂಬಿಕೆ ನಮ್ಮ ಮೇಲೆ ಇಟ್ಟವ್ರೆ ಅಂತಂದರೆ ನಾವೆಷ್ಟು ಪುಣ್ಯ ಮಾಡಿರಬೇಕು ಅಲ್ವಾ? ಖಂಡಿತವಾಗಿ I feel very proud to be you with all. ನಿಮ್ಮಲ್ಲಿ ಒಬ್ಬನಾಗಿರೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇದುವರೆಗೂ ನನ್ನ ಮಾರಾಟ ಆಗಿಲ್ಲ, ಅದು ಹೇಳ್ತೀನಿ. ಆಮೇಲೆ ನನಗೂ ಕೂಡ ಸಾಕಷ್ಟು ಫೋನ್ಸ್ ಬರ್ತಾ ಇದೆ, ಪ್ರಾಮಾಣಿಕ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆದರೂ ಕೂಡ ಅದು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಾನು ಹೇಳಿದೆ, ನಂಗೆ ದುಡ್ಡೆಲ್ಲ ಬೇಡ ಗುರು, ನಾನು ದುಡ್ಡಿಗೆ ಸೇಲ್ ಆಗೋ ವ್ಯಕ್ತಿ ಅಲ್ಲ, ನಂಗೆ ದುಡ್ಡು ಬೇಡ. ಆಮೇಲೆ ದೇವ್ರು ಎಲ್ಲ ಕೊಟ್ಟವನೇ, ದುಡ್ಡು ಕೊಟ್ಟವನೇ, ಆಮೇಲೆ ದುಡ್ಡು ಯಾಕೆ ಬೇಕು ನನಗೆ? ಓಕೆ, ಬಟ್ ರಿಸ್ಕ್ ಇದೆ. ಓಕೆ, ನಾನಲ್ಲದೆ ಬೇರೆ ಯಾರು ಮಾನಿಟರಿಂಗ್ the case, ಕೇಸನ್ನು ಮಾನಿಟರ್ ಮಾಡಿ ಯಾರ ಮೇಲೆ ಡಿಪೆಂಡ್. ನಿಮ್ಮ ಕೈಲಾದ ಸಣ್ಣ ಸಣ್ಣ ವಿಚಾರ, ಧರ್ಮಸ್ಥಳ ಕಡೆ ಯಾರನ್ನೇ ಇದ್ದರೆ ಒಂದು ಫೋನ್ ಹಾಕೊಂಡು, ಮಚಿ ಹೆಂಗಾಗ್ತಿದೆ ಮಚಿ, ಫ್ರೆಂಡ್ ಹಿಂಗಾಗ್ತಾದೆ ಅಂತ ಒಂದು ರೋಡ್ ಹಾಕೊಂಬರ್ ಕೇಳಿ ಅವನಿಗೆ. ಏನಾದ್ರು ಮಾಹಿತಿ ಸಿಕ್ಕರೆ ನಮ್ಗೆ ಪಾಸ್ ಆನ್ ಮಾಡಿ. ಓಕೆ, ನನ್ನ mobile number seven double nine six five double zero nine three two. ನಮ್ಮ ಹತ್ರ ಇನ್ನೂರಕ್ಕೂ ಇನ್ನೂರೈವತ್ತಕ್ಕೂ ಹೆಚ್ಚು ವ್ಯಕ್ತಿಗಳು ನಮಗೆ ಕಳೆದೋಗಿರೋಕ್ಕೆ ಮಾಹಿತಿ ಕೊಟ್ಟಿದ್ದಾರೆ. ನಿನ್ನೆ ನಾನು ಹೆಚ್ಚು ಕಮ್ಮಿ ಒಂದೂವರೆ ಸಾವಿರ ಜನ ಮಿಸ್ಸಿಂಗ್ ಆಗಿದ್ದಾರೆ. U D unnatural deaths ಆಗಿದೆ, ಹಾಕಿದ್ದೀನಿ ನಾವು ನಿಮಗೆ ಎಲ್ಲ ವಿತ್ ಯಾರೋ ಆರ್ ಟಿನಲ್ಲಿ ತೊಗೊಂಡಿದ್ದು ಹಾಕಿದ್ದನ್ನು. ಓಕೆ, ಇನ್ನು thanks a lot, love you all, take care, bye. ನ್ಯಾಯ ಅನ್ನೋದು ಸಿಗಲ್ಲ, ತಗೊಳ್ಬೇಕಾಗತ್ತೆ. ಈ ಕೇಸಲ್ಲೂ ಅಷ್ಟೇ, ನಾವು ಸತತವಾಗಿ ಫಾಲೋ ಅಪ್ ಮಾಡಿ ಅವ್ರ ಅವರ ಜಾಡನ್ನ ಹಿಡ್ಕೊಂಡು ನಾವು ನ್ಯಾಯ ತಗೊಳ್ಬೇಕಾಗತ್ತೆ ಹೊರತು ಯಾರೂ ನ್ಯಾಯ ಕೊಡೋದಿಲ್ಲ. ನ್ಯಾಯ ಅನ್ನೋ ದುಡ್ಡು ಸಿಗುತ್ತೆ, ನ್ಯಾಯ ಸಿಗಲ್ಲ. ನನ್ನ ಆಪೋಸಿಷನ್ ಲೀಡರು ಏನು ಮಾತಾಡ್ದ ಸಾಬ್ರವ್ರ ಹಿಂದ್ಗಡೆ ಅಂತ, ಅವ್ರು ಸಾಬ್ರ ತಲೆ ಕಟ್ತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲ ಅಂದರೆ ಈ ಬಿ ಜೆ ಪಿಯವರು ಹಂಡ್ರೆಡ್ ಪರ್ಸೆಂಟ್ ಸಾಬ್ರ ತಲೆ ಕಟ್ತಾರೆ, ಕೇರಳ ಗೌರ್ಮೆಂಟ್ ತಲೆ ಕಟ್ತಾರೆ.